ಬಂದಿರುವಂತಹ ಎಲ್ಲ ಮಾಧ್ಯ ಮಾಧ್ಯಮ ಮಿತ್ರರಿಗೂ ಧನ್ಯವಾದ ಸೊ ಗೊತ್ತಾಗ್ತಿದೆ ಸೂರಿ ಲವ್ ಸಂಧ್ಯಾ ಅಂದರೆ ಇದೊಂದು ಲವ್ ಸ್ಟೋರಿ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗುತ್ತೆ ಒಂದೊಂದು ಸಲ ಏನಿಸುತ್ತೆ ಈ ಥರ ಒಂದು ಸಿನಿಮಾಗಳು ನಮ್ಮನ್ನು ಹುಡಿಕೊಂಡು ಬರುತ್ತೆ ಎಲ್ಲ ನಾವು ಹುಡಿಕೊಂಡು ಹೋಗ್ತೀವೋ ಗೊತ್ತಿಲ್ಲ ಬಟ್ ಈ ಥರ ಸಿನಿಮಾದಲ್ಲಿ ನಾವು ನಟನೆ ಮಾಡಬೇಕು ಅಂಥ ಒಂದು ಸಿನಿಮಾ ಸೂರಿ ಲವ್ ಸಂಧ್ಯಾ ನನ್ನ ಲೈಫಲ್ಲಿ ವೆರಿ ವೆರಿ ಚಾಲೆಂಜಿಂಗ್ ರೋಲ್ ಅಂತ ಹೇಳ್ಬೋದು ಏಕೆಂದರೆ ಇವತ್ತಿನ ಕಾಲದಲ್ಲಿ ಎಲ್ಲ ಹೆಣ್ಣು ಮಕ್ಕಳುಗಳಿಗೂ ಆಗೋ ಅಂತಹ ಪ್ರಾಬ್ಲಮ್ಮು ಎಲ್ಲ ಇಲ್ಲ ಒಬ್ಬ ಸಮಾಜದಲ್ಲಿರೋ ಒಬ್ಬ ಗಂಡು ಹೆಣ್ಣಿಗೆ ಎಷ್ಟು ಹತ್ತಿರ ಆಗಬೇಕು ಇಲ್ಲ ಎಷ್ಟು ರಕ್ಷಣೆ ಮಾಡಬೇಕು ಅನ್ನೋದು ಅಂದರೆ ಬರೀ ಲವ್ ಮಾಡಿ ಮದುವೆ ಮಾಡಿದ ತಕ್ಷಣ ಮುಗ್ದು ಹೋಗಲ್ಲ ಯಾವ ಥರ ರಕ್ಷಣೆ ಮಾಡಬೇಕು ಅನ್ನೋವಂತಹ ಮೆಸೇಜ್ ಓರಿಯೆಂಟೆಡ್ ಇರುವಂತಹ ಸಿನಿಮಾ ತುಂಬ ತುಂಬ ಇಷ್ಟ ಸಿನಿಮಾ ಏಕೆಂದರೆ ಪಾತ್ರ ಮಾಡಿಲ್ಲ ಇದನ್ನು ನಾನು ಅನುಭವಿಸಿ ಮಾಡಿದ್ದೀನಿ ಏಕೆಂದರೆ ಇಷ್ಟು ದಿನ ಮೂವತ್ತು ದಿನ ಏನೋ ಶೂಟ್ ಮಾಡಿದ್ದೀವಿ ಅಷ್ಟು ದಿನನೂ ಆ ಪಾತ್ರದಲ್ಲಿ ಸಂಧ್ಯಾ ಅನ್ನೋ ಪಾತ್ರನೇ ನಾನಾಗಿದ್ದೆ ಅಷ್ಟು ದಿನವೂ ಕೂಡ ಅಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದಂತಹ ಎಲ್ಲ ನಮ್ಮ ಸಿನಿಮಾ ತಂಡದವರೆಲ್ಲರೂ ಕೂಡ ಇವತ್ತು ಮಾತಾಡಿದರೂ ನಂಗೆ ಮೈ ರೋಮಾಂಚನ ಆಗುತ್ತೆ ಆ ಸಿನಿಮಾದ ಬಗ್ಗೆ ಸೊ ಮುಂದಿನ ದಿನಗಳಲ್ಲಿ ಸಿನಿಮಾದ ಎಲ್ಲನೂ ಗೊತ್ತಾಗ್ತಾ ಹೋಗುತ್ತೆ ಸೊ ಮೊದಲನೇದಾಗಿ ಈ ಸಿನಿಮಾದ ಆಪರ್ಚುನಿಟಿಗೆ ಸೊ ನಾನು ಎಲ್ಲ ನನ್ನ ಟೀಮ್ಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ ನಮ್ಮ ಡೈರೆಕ್ಟರ್ ಯಾದವ್ ಯಾದವರಾಜ್ ಸರ್ಗೆ ಅವತ್ತು ಅವರು ಒಂದೇ ಮಾತು ನನ್ನ ನೋಡಿದ ತಕ್ಷಣ ನೀವೇ ನನ್ನ ಸಿನಿಮಾದ ಹೀರೋಯಿನ್ ಅಂತ ಹೇಳಿ ಈ ಒಂದು ದೊಡ್ಡ ಆಪರ್ಚುನಿಟಿನ ಕೊಟ್ಟಿರೋದಕ್ಕೆ ಸರ್ ಥ್ಯಾಂಕ್ ಯು ಸೋ ಮಚ್ ಅವ್ರ ಬಗ್ಗೆ ಹೇಳೋದಕ್ಕೆ ಇವತ್ತು ಬಂದಿಲ್ಲ ಅವರು ತುಂಬ ಜ್ವರ ಅಂತೆ ಅವರಿಗೆ ನನಗೆ ಇವಾಗಲೇ ಗೊತ್ತಾಗಿದ್ದು ಬಟ್ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ ಸರ್ ಅವ್ರು ಹೇಗೆಂದರೆ ಮಾತಾಡೋಲ್ಲ ಬಟ್ ಕೆಲಸ ಅಂದರೆ ಮಾತಾಡ್ದಲೇ ಇಂದ ಕೆಲಸ ತಗೋಬಹುದು ಅನ್ನೋದನ್ನ ನಮ್ಮ ಡೈರೆಕ್ಟರ್ ಸಾರಿಂದ ಕಲಿಬೋದು ಅಷ್ಟೇ ಇಂದ ಕೆಲಸ ತಗೋತಾ ತೊಗೋತಾಯಿದ್ರು ಏಕೆಂದರೆ ಈ ಸಿನಿಮಾ ಲವ್ ಸ್ಟೋರಿ ಅಷ್ಟೇ ಅಲ್ಲದಲ್ಲೇ ನೀವೇ ನೋಡಿದಿ ಅಂದರೆ ಸಿನಿಮಾಗಳಲ್ಲಿ ತುಂಬ ಒಂದು ಏನು ಬ್ಲ್ಯಾಕ್ ಸ್ಟೋರಿ ಅಂತ ಏನು ಹೇಳ್ತೀವೋ ಆ ಥರ ಇರೋದ್ರಿಂದ ಇದನ್ನು ನಾವು ತಗೋಬೇಕು ಎಲ್ಲರಿಂದನೂ ಆ್ಯಕ್ಟಿಂಗ್ ತಗೋಬೇಕಾಗಿತ್ತು ಸೊ ಅದನ್ನು ಡೈರೆಕ್ಟರ್ ಸಾರು ಫುಲ್ಫಿಲ್ ಮಾಡಿದ್ದಾರೆ ಅದೇ ರೀತಿ ಇವಾಗ ಇದೊಂದು ಟ್ರಾವೆಲಿಂಗ್ ಲವ್ ಸ್ಟೋರಿ ಅಂತಲೂ ಹೇಳ್ಬೋದು ಯಾಕೆಂದರೆ ನಾವು ಬ್ಯಾಂಗ್ಳೂರಲ್ಲಿ ಅಷ್ಟೇ ಎಲ್ಲ ಶೂಟ್ ಮಾಡಿದ್ದಿದ್ದಿನ ಎಲ್ಲ ಇಲ್ಲಿಂದ ನಾವು ಕಾಶಿವರೆಗೂ ಟ್ರಾವೆಲ್ ಮಾಡಬೇಕಾಯಿತು ನಾನು ಅನ್ಕೋತಿದ್ದೆ ಆವಾಗ ನಮ್ಮ ತಾತ ಕಾಲ್ದವರೆಲ್ಲ ಹೇಳ್ತಾಯಿದ್ರು ಅಂದರೆ ತೀರ್ಥಯಾತ್ರೆ ಅಂದರೆ ಕಾಶಿ ಯಾತ್ರೆ ಅಂತ ಹೇಳ್ತಾ ಇದ್ರು ಸೊ ನಮಗೆ ಇವಾಗಲೇ ಕಾಶಿ ಯಾತ್ರೆ ಮಾಡಿಸ್ಬಿಟ್ಟಿದ್ದಾರೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಕಾಶಿನಲ್ಲಿ ನಮಗಂತೂ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಅಷ್ಟು ದಿನ ಒಂದು ಆ ದೇವ್ರ ಸನ್ನಿಧಾನದಲ್ಲಿ ಅದೇನೋ ಗೊತ್ತಿಲ್ಲ ಮೈ ಝುಮ್ಮ ಅನ್ನುತ್ತೆ ಆ ಅದು ಒಂದೊಂದು ದಿನ ಕಳೆದಿದ್ದು ಕೂಡ ಬಟ್ ಇವಾಗ ನೋಡ್ತಾ ಇದ್ದೀರಾ ಒಂದೊಂದು ಫ್ರೇಮ್ಸ್ ಕೂಡ ಎಷ್ಟು ರಿಚ್ ಆಗಿ ಬಂದಿದೆ ಅದಕ್ಕೆಲ್ಲ ಕಾರಣ ನಮ್ಮ ಪ್ರೊಡ್ಯೂಸರ್ ಸರ್ ಕೆ ಟಿ ಮಂಜುನಾಥ್ ಸರ್ ಅವರು ಎಲ್ಲಿನೂ ಕೂಡ ಕಾಂಪ್ರೊಮೈಸ್ ಆಗಿದೆ ಸರ್ ಇವತ್ತು ಇದಾಗಬೇಕು ಇದಾಗಬೇಕು ಅಂತ ಜಸ್ಟ್ ನಾವು ಕೇಳಿದರೂ ಕೂಡ ಏನೂ ಕಾಂಪ್ರೊಮೈಸ್ ಆಗ್ತಾ ಇರಲಿಲ್ಲ ಸಿನಿಮಾದಲ್ಲಿ ಅಷ್ಟೇ ಕೂಡ ಬಿಕಾಸ್ ಎಲ್ಲೋ ಬ್ಯಾಂಗ್ಳೂರಲ್ಲಿ ಸೆಟ್ ಹಾಕಿ ಮಾಡ್ತೀವಿ ಅಂದ್ರೆ ಅದು ಬೇರೆ ಬಟ್ ಟ್ರಾವೆಲಿಂಗ್ ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ರಾವೆಲ್ ಮಾಡಬೇಕಾಗುತ್ತೆ ನಾವು ಅದಷ್ಟೇ ಆಗಲ್ಲ ಬಿಕಾಸ್ ನಮ್ಮ ಜೊತೆ ತುಂಬ ಜನ ಅಂದರೆ ಇಡೀ ತಂಡ ಹೋಗ್ತೀವಿ ಅಂದರೆ ಅಷ್ಟು ಜನನೂ ಅಷ್ಟು ಚೆನ್ನಾಗಿ ನೋಡಿಕೊಂಡು ಸಿನಿಮಾನು ಅಷ್ಟನ್ನು ಎಲ್ಲೇ ಕಾಂಪ್ರಮೈಸ್ ಆಗದೆ ಇಷ್ಟು ಚೆನ್ನಾಗಿ ಬರೋದಕ್ಕೆ ಕಾರಣ ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರ್ಬೋದು ರಾಜೇಶ್ ಸರ್ ಅವ್ರ ತಮ್ಮ ಆಮೇಲೆ ಅಕ್ಷಯ್ ಅವರು ಸೊ ತುಂಬಾ ಚೆನ್ನಾಗಿ ಒಂದು ಸಿನಿಮಾನ ಒಂದು ಸೆಟ್ ಥರ ನಮ್ಮನ್ನೆಲ್ಲೂ ಕೂಡ ಸಿನಿಮಾ ನಮ್ಮ ಫ್ಯಾಮಿಲಿ ಅಂತ ಅಂದ್ಕೊಂಡು ಈ ಸಿನಿಮಾನ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಸೊ ಹಾಗೆ ಕಾಶಿನಾಥ್ ಅವ್ರ ಮಗ ಅಭಿಮನ್ಯು ಕಾಶಿನಾಥ್ ಇಲ್ಲಿ ನೋಡಿದಾಗ ನಾನು ಅಂದ್ಕೊಂಡೆ ಏನಪ್ಪ ಇವ್ರು ಇಷ್ಟೊಂದು ಡೌನ್ ಟು ಹತ್ ಪರ್ಸನ್ ಅಂದರೆ ಸಿಂಪಲಾಗಿ ಹೈ ಹೈ ಏನಪ್ಪ ಇವ್ರಿಗೆ ಇಷ್ಟೊಂದು ಆ್ಯಟಿಟ್ಯೂಡ ಏನು ಒಂದು ಗೊತ್ತಾಗ್ತಾ ಇರಲಿಲ್ಲ ನನಗೆ ಬಟ್ ಎಷ್ಟು ಆ ಮನುಷ್ಯ ಡೌನ್ ಟು ಅರ್ತ್ ಅಂದರೆ ಏನು ನಾನು ಅಷ್ಟು ದೊಡ್ಡ ಡೈರೆಕ್ಟರ್ ಹೀರೋ ಮಗ ಅಂತ ಚೂರು ಕೂಡ ಏನಂತಾರೆ ಆಟಿಟ್ಯೂಡ್ ಅನ್ನೋದು ಇಲ್ವೇ ಇಲ್ಲ ಅಷ್ಟು ಚೆನ್ನಾಗಿ ಬೆರಿತಾ ಇದ್ರು ನಿಜವಾಗ್ಲೂ ಅದನ್ನು ನಿಮಗೆ ತುಂಬ ಮೇಲೆ ಕರ್ಕೊಂಡು ಹೋಗುತ್ತೆ ಏಕೆಂದರೆ ನಮ್ಮಿಬ್ರು ಒಂದು ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಆ ಕೆಮಿಸ್ಟ್ರಿ ಇದೆಯಲ್ಲ ನಾವಿಬ್ಬರೂ ಕೂಡ ನಿಜವಾಗ್ಲು ಇವ್ರಿಬ್ರು ಲವರ್ಸ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಮ್ ಅವ್ರು ಹೇಳ್ದಾಗೆ ಪಕ್ಕದ ಮನೆ ಹುಡುಗ ಹುಡುಗಿ ಇವರು ಆ ತರ ಒಂದು ಇದೆ ಸೊ ನಮ್ಮ ಬಾಂಡಿಂಗ್ ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿತ್ತು ತುಂಬಾ ಅದಕ್ಕೆ ಆ ಒಂದು ಕೆಮಿಸ್ಟ್ರಿ ಬರೋದಕ್ಕೆ ಆ ಸಿನಿಮಾ ಅಷ್ಟು ಚೆನ್ನಾಗಿ ಬರದ ಕಾರಣ ಸೊ ಆ ನಮ್ಮಿಬ್ಬರ ಬಾಂಡಿಂಗ್ ಯಾಕೆಂದ್ರೆ ನಾವು ಗೊತ್ತಿಲ್ಲ ಏನಿಲ್ಲ ಬಟ್ ಸೆಟ್ಟಲ್ ಆಗಿದ್ವಿ ಅಂದ್ರೆ ಸಿನಿಮಾಗೆ ಏನ್ ಬೇಕು ಅನ್ನೋದು ತಗೊಳುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ನಡೆದಿರುವಂತ ಎಲ್ಲರಿಗೂ ನನ್ನ ನಮಸ್ಕಾರಗಳು ಆಕ್ಚುಲಿ ಸೂರ್ಯ ಲವ್ ಸಂಧ್ಯಾ ನಾರ್ಮಲಿ ಸಿನಿಮಾ ಡೈರೆಕ್ಟ್ರ್ ಕೂಸು ಅಂತಾರೆ ಡೈರೆಕ್ಟರ್ ಇವತ್ತು ವೈರಲ್ ಫೀವರ್ ಆಗಿರೋದ್ರಿಂದ ಹೇಳೋಕ್ಕೂ ಆಗದೆ ಮಲಗಿದ್ದಾರೆ ಅಂತ ನನಗೂ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಇಲ್ಲಿ ಬಂದ ಮೇಲೆ ಡೈರೆಕ್ಟ್ರ್ ಪರವಾಗಿರೋ ನೀವೇ ಮಾತಾಡಬೇಕು ಅಂತಂದರು ಸೊ ಯೋಚನೆ ಮಾಡ್ತಾಯಿದೀನಿ ಏನು ಇವಾಗವರೆಗೂ ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾತಾಡೋದು ಹೆಂಗೆ ಮಾತಾಡೋದು ಅಂತ ಯಾಕಂದರೆ ಒಂದು ಡೈ ಒಂದು ಸಿನಿಮಾ ಯಾವಾಗಲೂ ಡೈರೆಕ್ಟರ್ ಕೂಸು ಅಂದಾಗ ಅದ್ರ ಪಿನ್ ಟು ಪಿನ್ ಅವ್ರಿಗೆ ಗೊತ್ತಿರುತ್ತೆ ನಾವು ಅದರಲ್ಲಿ ಒಂದು ಮುಖ್ಯ ಪಾತ್ರಧಾರಿಗಳಾಗಿರ್ಬೋದು ಬಟ್ ಅದನ್ನ ಆ ಕೂಸ್ ಹುಟ್ಟದಾಗಿಂದ ಅದನ್ನ ಜನರಿಗೆ ತಲುಪ್ಸೋವರೆಗೂ ಅವರು ಅದನ್ನ ಹೆಂಗೆ ಟ್ರಾನ್ಸ್ಫಾರ್ಮೇಶನ್ ತೊಗೊಂಡಿತ್ತು ಅಥವಾ ಹೆಂಗೆ ಬೆಳೆದಿತ್ತು ಅನ್ನೋದನ್ನ ನೋಡಿರ್ತಾರೆ ಸೊ ಅವರ ಬಾಯಲ್ಲಿ ಅದ್ರ ಬಗ್ಗೆ ಕೇಳದಷ್ಟು ಮಜಾ ನಾನು ಹೇಳೋದು ನಿಮ್ಗೆ ರುಚಿಸದೇ ಇರ್ಬೋದು ಬಟ್ ನನ್ನ ಪ್ರಯತ್ನ ಎಷ್ಟಾಗುತ್ತೆ ನಾನು ಅದರ ಒಂದು ಒನ್ ಆಫ್ ದಿ ಮೇನ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ನನ್ನ ನಾನು ನೋಡಿದಂತಹ ಸೂರಿ ಲವ್ ಸಂಧ್ಯಾದ ಬಗ್ಗೆ ಒಂದು ಸಣ್ಣ ಪರಿಚಯ ನಿನ ನಿಮಗೆ ಕೊಡ್ತೀನಿ ನಿಮಗೆ ಗೊತ್ತಿರೋ ಹಾಗೆ ನಾವು ಬಂಡಿ ಮಹಾಕಳಮ್ಮ ದೇವಸ್ಥಾನದಲ್ಲಿ ನಮ್ಮ ಮುಹೂರ್ತ ಮಾಡಿದ್ದು ಅಲ್ಲಿಂದ ದೇವರ ಒಂದು ಆಶೀರ್ವಾದ ಆ ಪಾಸಿಟಿವಿಟಿ ತಗೊಂಡು ಶೂಟಿಂಗ್ ಸ್ಟಾರ್ಟ್ ಆಯಿತು ಮೊದಲನೇ ಶೆಡ್ಯೂಲು ನಾವು ಮದ್ದೂರು ಮಾಡಿದ್ದು ಮದ್ದೂರು ಬ್ಯಾಂಗ್ಳೂರು ಆಮೇಲೆ ಕೋಲಾರ ಆಮೇಲೆ ಒಂದು ಶೆಡ್ಯೂಲ್ ಕಾಶಿ ಸೊ ಈ ಥರ ಸುಮಾರು ಕಡೆ ಶೆಡ್ಯೂಲ್ಗಳಾಯಿತು ಡೈರೆಕ್ಟರ್ ಬಗ್ಗೆ ನಾನು ಹೇಳಬೇಕು ಅಂದರೆ ತುಂಬ ಪ್ಲ್ಯಾಂಡಾಗಿ ತುಂಬ ಅಂದರೆ ಒಬ್ಬ ಒಬ್ಬರು ಡೈರೆಕ್ಟ್ರಿಗೆ ನಾರ್ಮಲಿ ಸಿನಿಮಾ ಮಾಡ್ತಾ ನನ್ನ ಸಿನಿಮಾ ಏನು ಎಷ್ಟು ನಾನು ಶೂಟ್ ಮಾಡಬೇಕು ಫೈನಲಿ ನನಗೆ ಆ ಎಡಿಟಿಂಗ್ ಸೆನ್ಸ್ ಇದ್ದಾಗ ಆಲ್ ನನಗೆ ಇಷ್ಟು ಸಾಕು ಇಷ್ಟು ಸಾಕು ಅಪ್ಪ ಮಾಡ್ತಿದ್ದ ಹಾಗೆ ನಂಗೆ ಇಷ್ಟು ಸಾಕು ಇಷ್ಟು ಸಾಕು ಇಷ್ಟು ಸಾಕು ಅಂತ ಶೂಟ್ ಮಾಡಿರೋರು ಸೊ ಶೂಟಿಂಗ್ ಆಲ್ಮೋಸ್ಟ್ ಮದ್ದೂರು ಶೆಡ್ಯೂಲ್ ಆಯಿತು ಆಮೇಲೆ ಬ್ಯಾಂಗ್ಳೂರು ಶೆಡ್ಯೂಲ್ ಸುಮಾರು ಆಯಿತು ಕೋಲಾರ ಆಯಿತು ಎಲ್ಲ ಆಯಿತು ಅದರಲ್ಲಿ ನಾವು ಮಾಡಿರೋದು ಆಲ್ಮೋಸ್ಟ್ ಒಂದು ತರ್ಟಿ ಫೈವ್ ಟು ಫಾರ್ಟಿ ಡೇಸ್ ಶೂಟು ಅದು ಫಾರ್ಟಿ ಡೇಸ್ ಶೂಟಲ್ಲಿ ನಾಲ್ಕು ಸನ್ ಸೀಕ್ವೆನ್ಸ್ ಇದೆ ಸಿನಿಮಾದಲ್ಲಿ ಆ ನಾಲ್ಕು ಸನ್ ಸೀಕ್ವೆನ್ಸ್ ನಮಗೆ ಆಲ್ಮೋಸ್ಟ್ ಟೆನ್ ಡೇಸ್ ತಗೊಂಡಿದೆ ಟೆನ್ ಟು ಟ್ವೆಲ್ ಡೇಸ್ ಅದರಲ್ಲಿ ನಾವು ಶೂಟ್ ಮಾಡಿರೋದು ಓನ್ಲಿ ತರ್ಟಿ ಡೇಸ್ ನನಗೆ ಶೂಟಿಂಗ್ ಹೆಂಗ್ ಮುಗೀತು ಅನ್ನೋದೇ ಗೊತ್ತಾಗಿಲ್ಲ ನನಗೆ ಇದು ನನ್ನ ಒಳಗಿನ ಇದ ಅಥವಾ ಯೂನಿಟ್ ಅವ್ರಿಗೆ ಎಲ್ಲರಿಗೂ ಹಂಗೆ ಇದೆಯಾ ಕನ್ಫ್ಯೂಷನ್ ಸೊ ಡೈರೆಕ್ಟರ್ ಸರ್ ಕೇಳಿದೆ ಸರ್ ಇನ್ನು ನೆಕ್ಸ್ಟ್ ಇದದ್ದು ಅದದ್ದು ಇನ್ನೇನೇನಿದೆ ಸರ್ ಇದು ಇಲ್ಲ ಸರ್ ಇದೆಲ್ಲ ಆಗ್ಬಿಟ್ರೆ ಶಂಟ್ಸ್ ಆಯ್ತು ಇದಾಯ್ತು ಇನ್ನೊಂದು ತ್ರೀ ಫೋರ್ ಡೇಸ್ ಶೂಟಿಂಗ್ ಪ್ಯಾಕಪ್ ಅಂತಂದ್ರು ನನಗೆ ಒಳಗಡೆ ಇದಾಗ್ತಾ ಇತ್ತು ಅಷ್ಟೊತ್ತಿಗೆ ಅಪೂರ್ವ ಮೇಡಮ್ ಹೇಳಿದ್ರು ನಾನು ಅಪೂರ್ವರಿಗೆ ಕೇಳಿದೆ ಹಿಂಗೆ ಅಪೂರ್ವ ರೇ ತ್ರೀ ಡೇಸ್ ಶೂಟಿಂಗ್ ಅಂತ ಇದಾರೆ ನನ್ಗೆ ಈ ಶೂಟಿಂಗ್ ಹೋಗಿದ್ದೇ ಗೊತ್ತಾಗಿಲ್ಲ ಶೂಟಿಂಗ್ ಆಗೋಯ್ತಾ ಶೂಟಿಂಗ್ ಇನ್ನೊಂದು ತ್ರೀ ಡೇಸ್ ಆಗೋ ಆಗೋಗುತ್ತಾ ಏನು ಶೂಟ್ ಮಾಡಿದ್ವಿ ನಾವು ಅಂತ ಅವ್ರು ನನಗೆ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು ಇಲ್ಲ ಇಲ್ಲ ನನಗೆ ಒಬ್ನಿಗೆ ಅಲ್ಲ ಎಲ್ಲರಿಗೂ ಅನಿಸ್ತಾ ಇದೆ ಅಷ್ಟು ಚೆನ್ನಾಗಿ ನಾನು ಯಾಕೆ ಇದನ್ನು ಹೇಳ್ದೆ ಅಂತ ಹೇಳಿದ್ರೆ ನಾರ್ಮಲಿ ಒಬ್ಬರು ಡೈರೆಕ್ಟರ್ಗೆ ಅವರ ಆರ್ಟಿಸ್ಟ್ಗಳ ಎನರ್ಜಿನ ಹ್ಯಾಂಡಲ್ ಮಾಡೋ ಇದು ಬೇಕು ಅಂದ್ರೆ ಇವಾಗ ನಮ್ಮ ನೀವು ತುಂಬ ದಿವಸ ಅಥವಾ ತುಂಬ ಶೂಟ್ ಮಾಡೋದಕ್ಕು ನನಗೆ ಎಷ್ಟು ಬೇಕೋ ಶೂಟ್ ಮಾಡೋದಕ್ಕು ಏನಾಗುತ್ತೆ ಅವನ ನ ಬೆಸ್ಟ್ ನಿಮಗೆ ಸ್ಕ್ರೀನ್ ಮೇಲೆ ಕಾಣುತ್ತೆ ಸೊ ಓವರ್ ಆಲ್ ಅವನ ಎನರ್ಜಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಮ್ಮ ಯಾವುದೋ ಸರಿ ಗೊತ್ತು ಸೊ ಆ ಇದರಲ್ಲಿ ನಮಗೆ ಶೂಟಿಂಗ್ ಮುಗ್ದಿದ್ದೇ ಗೊತ್ತಾಗಿಲ್ಲ ಅದನ್ನ ಏನು ಮಾಡಿದ್ರು ತರ್ಟಿ ಡೇಸ್ ಈ ಶೂಟಲ್ಲಿ ಏನು ನನಗೆ ರಿಲ್ಯಾಕ್ಸೇಷನ್ಸ್ ಆಗಲಿ ಅದ್ರ ರಿಲ್ಯಾಕ್ಸೇಷನ್ ಅಂದ್ರೆ ಎಫರ್ಟ್ಸ್ ಇತ್ತು ಬಟ್ ತುಂಬಾ ಕ್ಲೀನ್ ಆಗಿ ಎಷ್ಟು ಬೇಕೋ ಅಷ್ಟು ಮಾಡಿದಾಗ ನಮಗೂ ಅದು ಇಷ್ಟು ಬೇಗ ಆಗೋಯ್ತಾ ಅನ್ನೋ ಒಂದು ಫೀಲ್ ಬಂದಿತ್ತು ಬಟ್ ಆ ಇದನ್ನ ಸ್ಟ್ ಸೀಕ್ವೆನ್ಸ್ ಅಲ್ಲಿ ಕಾಂಪನ್ಸೇಷನ್ ಮಾಡ್ಬಿಟ್ರು ಅಂದ್ರೆ ಫೋರ್ ಸ್ಟಂಟ್ಸ್ ಸೀಕ್ವೆನ್ಸಸ್ ಅಲ್ಲೂ ಮನೆಗೆ ಹೋದ್ಮೇಲೆ ಓ ನಮಗೆ ಇಲ್ಲೊಂದು ಮಜಲ್ ಇದೆ ಇಲ್ಲೊಂದು ಮಜಲ್ ಇದೆ ಇನ್ನೊಂದು ಮಜಲ್ ಇದೆ ಇಲ್ಲೊಂದು ಮಜಲ್ ಇದೆ ಎಲ್ಲ ಮಜಲ್ ಗಳು ನಮ್ಮ ಹಾಡ್ತಾ ಇದ್ವು ಹಾಗೆ ನಾನು ಇದ್ದೀನಿ ಸ್ಟ್ರೈನ್ ಆಗಿದೆ ಅನ್ನೋದನ್ನ ತುಂಬಾ ಹೇಳ್ತಾ ಇತ್ತು ಆ ಎಸ್ಪೆಷಲಿ ಸ್ಟಂಟ್ಸ್ ಸೀಕ್ವೆನ್ಸ್ ಅಲ್ಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಸ್ಟಂಟ್ ಇದೆ ಓವರ್ ಆಲ್ ಅದು ನನ್ನನ್ನು ಫುಲ್ ಟ್ರೈನ್ ಔಟ್ ಮಾಡಿಬಿಟ್ಟಿತ್ತು ಬಟ್ ಆವತ್ತು ಅಷ್ಟು ಡ್ರೈನ್ಔಟ್ ಮಾಡಿದ್ದು ಅಥವಾ ನಾವು ಅದರಲ್ಲಿ ಅಷ್ಟು ಎಫರ್ಟ್ ಹಾಕಿದ್ದು ಇವತ್ತು ಸ್ಕ್ರೀನ್ ಮೇಲೆ ನೋಡಿದಾಗ ಎಸ್ ನಾವು ಅಷ್ಟು ಎಫರ್ಟ್ಸ್ ಹಾಕಿದ್ದಕ್ಕೂ ಏನೋ ಒಂದು ಫೀಲ್ ಆಗ್ತಾ ಇದೆ ಸ್ಕ್ರೀನ್ ಮೇಲೆ ಅನಿಸುತ್ತೆ ಅದು ತುಂಬ ಖುಷಿ ಕೊಡುತ್ತೆ ಸಣ್ ಸಿಕ್ವೆನ್ಸಸ್ ಅಂದಾಗ ಇದರಲ್ಲಿ ನಾಲ್ಕು ಸಣ್ ಸೀಕ್ವೆನ್ಸಸ್ಸಲ್ಲಿ ಎರಡು ಡಿಫ್ರೆಂಟ್ ಡ್ಯಾನಿಸರ್ ಮಾ ಡ್ಯಾನಿ ಮಾಸ್ಟರ್ ಮಾಡಿದ್ದಾರೆ ಇನ್ನೆರಡು ದಿನೇಶ್ ಕಾರ್ತಿಗ ಸಾರಿ ದಿನೇಶ್ ಕಾಶಿ ಸರ್ ಮಾಡಿದ್ದಾರೆ ಚೆನ್ನೈ ಮಾಸ್ಟ್ರು ಸೊ ಇಬ್ರು ತುಂಬಾ ಅಂದ್ರೆ ನಮ್ಮ ಸಬ್ಜೆಕ್ಟ್ ಏನಂತ ಹೇಳಿದ್ರೆ ನೀವು ನೋಡಿದಂಗೆ ಸೂರ್ಯಲವ್ ಸಂಧ್ಯಾ ಡೈರೆಕ್ಟರ್ ತುಂಬಾ ತುಂಬಾ ನ್ಯಾಚುರಲ್ ಆಗಿ ಶೂಟ್ ಮಾಡಿದ್ದಾರೆ ಅಂದ್ರೆ ನಿಮ್ಮ ಪಕ್ಕದಲ್ಲಿರೋ ಒಂದು ಹುಡುಗ ಒಂದು ಹುಡುಗಿ ಒಂದು ಲವಲ್ ಬಿದ್ದು ಅವ್ರ ಜೀವನದಲ್ಲಿ ಏನೋ ನಡೆಯೋದು ಅದೇ ತರ ಅನ್ಸಿ ಶೋ ಅನ್ ಅನ್ಸ್ತಾ ಹೋಗುತ್ತೆ ನಿಮ್ಗೆ ಸಿನಿಮಾ ನೋಡಿದಾಗ ಅಷ್ಟು ನ್ಯಾಚುರಲ್ ಆಗಿ ಶೂಟ್ ಮಾಡಿದ್ದಾರೆ ಸಿನಿಮಾನ ಅದೇ ತರ ಸೀಕ್ವೆನ್ಸಸ್ ಅಲ್ಲೂ ಎಲ್ಲೂ ತುಂಬಾ ಗ್ಲೋರಿಫೈ ಮಾಡಿದೆ ತುಂಬಾ ಅದನ್ನ ಹ್ಯೂಜ್ ಆಗಿ ತೋರಿಸಿದೆ ತುಂಬಾ ನ್ಯಾಚುರಲ್ ಆಗಿ ಎಷ್ಟು ಬೇಕೋ ಅಷ್ಟು ಮಾಡಿ ಅದಲ್ಲೂ ಆ ಸ್ಟಂಟ್ಸ್ ಫೀಲ್ ಆಗೋ ಹಂಗೆ ಅಥವಾ ಅದು ಒಂಥರ ಬೇರೆ ತರ ಕಾಣೋ ಹಂಗೆ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇಬ್ರು ಮಾಸ್ಟರ್ ಥ್ಯಾಂಕ್ಸ್ ಡ್ಯಾನಿ ಮಾಸ್ಟರ್ಗೆ ಹಾಗೂ ದಿನೇಶ್ ಕಾಶಿ ಸರ್ಗೆ ಮೊದಲನೇದಾಗಿ ಬಂದಿರುವಂತಹ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ ಹಾಗೆ ಸರ್ ನಮಸ್ತೆ ಮಂಜು ಸರ್ ನಮಸ್ತೆ ಆ್ಯಂಡ್ ದ ಕಂಪ್ಲೀಟ್ ಟೀಮ್ ಆಫ್ ಸೂರಿ ಸಂಧ್ಯಾ ಎಲ್ರಿಗೂ ನಮಸ್ಕಾರ ಅಹ್ ಅಪೂರ್ವ ಮೇಡಮ್ ಹೇಳ್ತಾ ಇದ್ರು ಕಿರಿಸ್ತಾ ಇದೆ ಅಂದ್ರೆ ಸೆಟಲ್ ಬೇರೆಯವ್ರ ಮೇಲೆ ಕಿರ್ಸ್ತಾ ಇರಲಿಲ್ಲ ಸೀನಲ್ಲಿ ಕಿರ್ಸ್ತಾ ಇದೆ ತಪ್ಪು ತಿಳ್ಕೊಂಬಿಡಿ ಇವನೇನು ಎಲ್ರ ಅವ್ ಹಾಕೊಂಡು ಅಲ್ಲಿ ಇದ್ತಿರ್ಲಿಲ್ಲ ನಾನು ಸೈಲೆಂಟ್ ಆಕ್ಚುಲಿ ಹೇಳಲೇಬೇಕು ಇವತ್ತು ನನಗೊಂಥರ ಡಬಲ್ ಧಮಾಕ ನನಗೆ ಆ ಬೈರ ತಿರುಣ್ಗಲ್ ಸಿನಿಮಾ ರಿಲೀಸ್ ಆಗಿದೆ ಇವತ್ತು ನಮ್ಮ ಸೂರಿ ಲವ್ ಸಂಧ್ಯಾ ಪ್ರೆಸ್ ಮೀಟು ಸೊ ಆರ್ಟಿಸ್ಟ್ ಇದಕ್ಕಿಂತ ಅದೃಷ್ಟ ಇನ್ನೇನು ಸಿಗತ್ತೆ ಹೇಳಿ ಸೋ ಹಾಕಿ ಆ್ಯಂಡ್ ನಮ್ಮ ಡೈರೆಕ್ಟ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಹಾಗೆ ನಮ್ಮ ರಾಜೇಶ್ ಅವರಾಗಲಿ ಮಂಜು ಸರ್ ಆಗಲಿ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ನಮ್ಮದು ಶೂಟಿಂಗ್ ನಡೀತಿರ್ಬೇಕಂದ್ರೆ ನನಗೆ ಬೈರೆ ತಿರಣ್ಗಳು ಸಿನಿಮಾದು ಆಫರ್ ಬರುತ್ತೆ ನಂದೊಂದು ಒಂದು ಫೈ ಟು ಒಂದು ಸೀನ್ ಮಾತ್ರ ಪೆಂಡಿಂಗ್ ಇರುತ್ತೆ ಇವರು ಇನ್ನೂ ಎರಡು ತಿಂಗಳು ಬಿಟ್ಟು ಮಾಡೋಣ ಅಂತ ಪ್ಲ್ಯಾನ್ ಮಾಡಿರ್ತಾರೆ ಬಟ್ ಅನ್ಫಾರ್ಚುನೇಟ್ಲಿ ನಾನು ಅವ್ರಿಗೆ ಹೆಂಗೆ ಟಾರ್ಚರ್ ಕೊಡ್ತೀನಿ ಅಂದರೆ ಸರ್ ಶಿವಣ್ಣನ ಜೊತೆ ಬಂದಿದೆ ಸರ್ ಯ ನರ್ತನ ಸರ್ ಡೈರೆಕ್ಟ್ರು ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಆ್ಯಂಡ್ ಈ ಸಿನಿಮಾ ಅಲ್ಲಿ ಬೈರೇ ಪೊಲೀಸ್ ಪಾತ್ರ ಮಾಡಿದ್ದೀನಿ ಸೊ ಐ ಹ್ಯಾವ್ ಟು ಶೇವ್ ಕಟ್ ಮಾಡಬೇಕಾಗಿತ್ತು ಅದೊಂದು ಚಾಲೆಂಜ್ ಇತ್ತು ಪಾಪ ರಾಜೇಶ್ ಅವ್ರಿಗಂತೂ ನಾನು ತುಂಬಾನೇ ಟಾರ್ಚರ್ ಕೊಟ್ಬಿಟ್ಟೆ ಕಂಪ್ಲೀಟ್ ಟೀಮ್ಗೆ ಬಟ್ ಇವ್ರೆಷ್ಟು ಸ್ವೀಟ್ ಅಂತ ಅಂತ ಹೇಳಬೇಕಂದ್ರೆ ಕೇಳಿದ ತಕ್ಷಣ ಪ್ರತಾಪ್ ಒಳ್ಳೆ ಒಂದು ಒಳ್ಳೆ ಬ್ಯಾನರ್ ಶಿವಣ್ಣ ನರ್ತನ್ ಸರ್ ಮಾಡಿ ನೀವು ಅಂದ್ಬಿಟ್ಟು ನನಗೋಸ್ಕರ ಪಾಪ ಎರಡು ತಿಂಗಳು ಆದ್ಮೇಲೆ ಮಾಡುವಂಥ ಪ್ರೋಗ್ರಾಮ್ನ ಎಲ್ಲ ಇಮಿಡಿಯೇಟಾಗಿ ಕೆಲವೊಂದು ಕಾಂಪ್ರಮೈಸ್ ಆದ್ರು ಬಟ್ ಇಟ್ ವಾಸ್ ವರ್ತ್ ಅನಿಸ್ತು ನನಗೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಿಮಗೆ ರಾಜೇಶ್ ಅವರೇ ಥ್ಯಾಂಕ್ ಯು ಆಮೇಲೆ ನಮ್ಮ ಡೈರೆಕ್ಟರ್ ಸರ್ಗೆ ಥ್ಯಾಂಕ್ ಯು ನಮ್ಮ ಅವರು ಹೇಳಿದ್ರು ನಮ್ಮ ಡೈರೆಕ್ಟ್ರು ಬಂದು ತುಂಬ ಪ್ಲ್ಯಾನ್ ಮಾಡಿಕೊಂಡು ಎಲ್ಲೂ ಅನ್ನೆಸಸರಿ ವೇಸ್ಟ್ ಮಾಡ್ದಿರಾ ಎಷ್ಟು ಕಡಿಮೆ ಸಮಯದಲ್ಲಿ ಸಿನಿಮಾ ಮುಗಿಸ್ಬೋದು ಇವಾಗ ನಾವು ಹಂಡ್ರೆಡ್ ಡೇಸ್ ಟೂ ಹಂಡ್ರೆಡ್ ಡೇಸ್ ಅಂತ ಮಾಡೋದಕ್ಕಿಂತ ತರ್ಟಿ ಫೈವ್ ಡೇಸ್ ತುಂಬ ಸೆನ್ಸಿಬಲ್ ಆಗಿ ಮಾಡೋರೆ ಥ್ಯಾಂಕ್ ಯು ಯಾದವ್ ಸರ್ ಆ್ಯಂಡ್ ನಮ್ಮ ಕ್ಯಾಮ್ರಾಮನ್ ಸರ್ ಥ್ಯಾಂಕ್ ಯು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಆ್ಯಂಡ್ ಅಪೂರ್ವ ಮೇಡಮ್ ಬಗ್ಗೆ ಮಾತಾಡ್ಬೇಕಂದ್ರೆ ಶೀಸ್ ಅ ವಂಡರ್ಫುಲ್ ಆರ್ಟಿಸ್ಟ್ ಸೊ ಇವ್ರು ಹಬ್ಬಿ ಹೇಳ್ದಂಗೆ ನಾನು ಅಂದ್ಕೊಂಡೆ ಆ ಮೇಡಮ್ ರವಿಚಂದ್ರನ್ ಸರ್ ಜೊತೆ ಮಾಡೋರೇ ಹೆಂಗೆ ಏನು ಅಂತ ಬಟ್ ಮಾತಾಡಿದ್ಮೇಲೆ ಗೊತ್ತಾಯಿತು ನಾವು ಕೆಲವೊಂದು ಏನಂದ್ರೆ ಮನುಷ್ಯರು ಅವ್ರು ಮಾಡಿರುವಂಥ ಕೆಲಸ ಅಥ್ವಾ ಅವ್ರ ಲುಕ್ ನೋಡ್ಬಿಟ್ಟು ನಾವು ಜಡ್ಜ್ ಮಾಡಿಬಿಡ್ತೀರ ದಟ್ಸ್ ವೆರಿ ರಾಂಗ್ ಮಾತಾಡುವಾಗಲೇ ಗೊತ್ತಾಗೋದು ಆ ಪರ್ಸನ್ ಹೆಂಗೆ ಅಂತ ಹಾಗೆ ಹಬಿ ಬಗ್ಗೆ ಹೇಳಬೇಕಂದ್ರೆ ನಾವು ಕಾಲೇಜ್ ಡೇಸ್ ಇಂದ ಆಡ್ಕೊಂಡು ಬರ್ತಾ ಇದ್ದೀವಿ ನನಗ್ ಗೊತ್ತಿರಂಗೆ ರೀಸೆಂಟ್ ಆಗಿ ಒಂದು ಮೂರು ವರ್ಷದಿಂದ ಅಬಿ ಮೊಬೈಲ್ ತೊಗೊಂಡಿರ್ಬೋದು ಹಬಿ ಎಲ್ಲಾನು ಸಿಕ್ಕಿದ್ರೆ ಅಬಿ ಏನು ಫೋನ್ ನಂಬರ್ ಕೊಡಂದ್ರೆ ನನ್ನ ಫೋನ್ ಯೂಸ್ ಮಾಡಲ್ಲ ಪ್ರತಾಪ್ ಲ್ಯಾಂಡ್ ಲೈನ್ ಇದೆಯಲ್ಲ ಏನಕ್ಕೆ ಫೋನು ಅನ್ನೋನು ರೀಸೆಂಟ್ ಆಗಿ ಇಫ್ ಎಮ್ ನಾಟ್ ರಾಂಗ್ ಎರಡು ವರ್ಷ ಮೂರು ವರ್ಷ ಆಯ್ತು ಅಬಿ ಸಿಕ್ಸ್ ಸೆವೆನ್ ಮೇ ಬಿ ನಾನು ಮೀಟ್ ಮಾಡಿ ಸಿಕ್ಸ್ ಸೆವೆನ್ ಇಯರ್ಸ್ ಆಯ್ತು ವೆರಿ ನೈಸ್ ಗೈ ಅಂದ್ರೆ ಲೈಫು ಅದೇ ಹೇಳ್ತಾರಲ್ಲ ಅವ್ರ ತಂದೆಯಿಂದ ಬಂದಿರೋದ ಗುಣ ಅನ್ನೆಸೆಸರಿ ವೇಸ್ಟ್ ಮಾಡಲ್ಲ ಆ ಇವಾಗ ಸಿ ಸಿ ಎಲ್ ಅಲ್ಲಿ ಅಷ್ಟೊಂದು ಎಕ್ಸ್ಟ್ರಾ ಬ್ಯಾಟ್ ಅದೇ ಹೇ ನನ್ನ ಹತ್ರ ಒಂದ್ ಬ್ಯಾಟ್ ಇದೆ ಏನಕ್ಕೆ ನೀವು ಯೂಸ್ ಮಾಡಿ ಅಂತ ಅಂದ್ರೆ ಪಾಪು ತರ ಆಗ್ಬಿಡ್ತಾನೆ ತುಂಬಾ ಖುಷಿ ಆಗುತ್ತೆ